ಸುಧೀರ್ಘ ಸೇವೆಗೆ ಸಂದ ಉಡುಗೊರೆ. ಹಳೆಯ ವಿದ್ಯಾರ್ಥಿಗಳಿಂದ ಬೀಳ್ಕೊಡುಗೆ ಸಮಾರಂಭ ಆಯೋಜನೆ, ಶಾಸಕರು ಭಾಗಿಯಾಗಿ ಶುಭ ಹಾರೈಕೆ. ಅನುಪಮ ಸೇವೆಗೆ ಸಂದ ಅಭಿನಂದನೆ. ಕೂಡ್ಲಿಗಿ ಸುದೀರ್ಘ 33 ವರ್ಷಗಳ ಕಾಲ ಅನುಪಮ ಸೇವೆಯನ್ನ ಸಲ್ಲಿಸುವ ಮೂಲಕ ಅಪಾರ ಶಿಷ್ಯ ಬಳಗವನ್ನ ಹೊಂದಿರುವ ದೇವಪ್ಪ ಟಣಕನಕಲ್ ಅವರಿಗೆ ಸನ್ಮಾನ ನೆರವೇರಿಸುವ ಮೂಲಕ ಶುಭ ಹಾರೈಸಿದರು. ಪಟ್ಟಣದ ಕೊಟ್ಟೂರಿಗೆ ಹೋಗುವ ಮಾರ್ಗದಲ್ಲಿರುವ ಮಹರ್ಷಿ ಶ್ರೀ ವಾಲ್ಮೀಕಿ ಸಭಾಭವನದಲ್ಲಿ ಟಿ ದೇವಪ್ಪ ಅಭಿಮಾನಿ ಶಿಷ್ಯರಿಂದ ಹಾಗೂ ಸ್ನೇಹಿತರ ಬಳಗ ಕೂಡ್ಲಿಗಿಯವರು ಶುಕ್ರವಾರ ಆಯೋಜಿಸಿದ ಬೀಳ್ಕೊಡುಗೆ ಸಮಾರಂಭವನ್ನ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿ ಮಾತನಾಡಿದರು. ಉಪನ್ಯಾಸಕರು ಶಿಷ್ಯರೊಡನೆ ಮಧುರ ಬಾಂಧವ್ಯವನ್ನ ಹೊಂದಬೇಕು, ಇದರಿಂದ ವಿದ್ಯಾರ್ಥಿಗಳ ಬಾಳ ಭವಿಷ್ಯ ರೂಪುಗೊಳ್ಳುತ್ತದೆ ಎಂದರು. ಯಾವುದೇ ಒತ್ತಡಗಳಿದ್ದರೂ ತರಗತಿಯ ಕೊಠಡಿಗಳಿಗೆ ಹೋದಾಗ ವಿದ್ಯಾರ್ಥಿಗಳಿಗೆ ತೋರ್ಪಡಿಸದೆ ಪಠ್ಯದ ವಿಷಯಗಳನ್ನು ತಿಳಿಸಬೇಕೆಂದರು. ಬೋಧನೆ ಯಾವ ಹಂತದಲ್ಲಿ ಇರಬೇಕೆಂದರೆ ಮನೆಯಲ್ಲಿ ಕೂಡ ಓದದೆ ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳು ಆಲಿಸುವಂತೆ ಇರಬೇಕೆಂದರು. ಇತ್ತೀಚಿನ ದಿನಗಳಲ್ಲಿ ಗುರು ಶಿಷ್ಯರ ಬಾಂಧವ್ಯಗಳು ಅಷ್ಟಾಗಿ ಕಂಡು ಬರುತ್ತಿಲ್ಲ. ಎಲ್ಲವೂ ಜಾಗತಿಕ ಮಟ್ಟದಲ್ಲಿರುವ 5G ಮೊಬೈಲ್ಗಳು ಹೆಚ್ಚಾಗಿರುವುದರಿಂದ ಆತಂಕವನ್ನ ತಂದಿದೆ ಎಂದರೆ ತಪ್ಪಾಗಲಾರದು. ರಾಜ್ಯದ ದಕ್ಷಿಣ ಕನ್ನಡ ನಾಡಿನಲ್ಲಿ ಚಿಕ್ಕ ಮಕ್ಕಳಿಗೆ ಕಣ್ಣಿನ ದೃಷ್ಟಿ ದೋಷ ಕಂಡು ಬಂದಿರುವ ಬಗ್ಗೆ ವರದಿಯನ್ನ ಗಮನಿಸಿದ್ದೇನೆ ಎಂದರು. ಚಿಕ್ಕ ಮಕ್ಕಳಿಗೆ ಮೊಬೈಲ್ ಕೊಡದೆ ಹೋದರೆ ಅವುಗಳಿಗೆ ಊಟವನ್ನೂ ಮಾಡಿಸುವುದು ಬಲು ಸಾಹಸದ ಕೆಲಸವಾಗಿದೆ ಎಂಬುದು ಅಮ್ಮಂದಿರ ಮಾತಾಗಿದೆ. ಇನ್ನು ಉಪನ್ಯಾಸಕ ಟಿ ದೇವಪ್ಪ ಕಳೆದ ಜೂನ್ 30ರಂದು ನಿವೃತ್ತಿಯಾಗಿದ್ದಾರೆ. ಬಡತನದ ಹಿನ್ನೆಲೆಯಲ್ಲಿ ಬಂದ ದೇವಪ್ಪ ಅವರು ವೃತ್ತಿಗೆ ಎಂದು ದ್ರೋಹ ಬಗೆದವರಲ್ಲ. ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಈ ಬಗ್ಗೆ ಸುದೀರ್ಘ ಲೇಖನವನ್ನ ಓದಿದ್ದೇನೆ. ವೇತನದಲ್ಲಿ ಅಲ್ಪ ಭಾಗವನ್ನ ಸಮಾಜ ಸೇವೆಗೆ, ವಿದ್ಯಾರ್ಥಿಗಳ ಶುಲ್ಕ, ಪುಸ್ತಕಗಳಿಗೆ, ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದವರಿಗೆ ಪ್ರೋತ್ಸಾಹಧನ, ಆಕರ್ಷಕ ಉಡುಗೊರೆಗಳನ್ನು ನೀಡುವುದು ಅವರ ವಿದ್ಯಾರ್ಥಿ ಜೀವನದ ದಿಸೆಯನ್ನ, ಸಂಸ್ಕಾರವನ್ನ ತೋರಿಸುತ್ತದೆ. ನರಸಿಂಹಗಿರಿ ದೊಡ್ಡಮನಿ ಕುಟುಂಬಕ್ಕೆ ಅವರು ಬೇಕಾದ ವ್ಯಕ್ತಿ, ಶಕ್ತಿಯಾಗಿದ್ದರು ಎಂದು ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ನೆನೆದರು. ತಾಲೂಕಿನಾದ್ಯಂತ ಅಪಾರ ಸಂಖ್ಯೆಯಲ್ಲಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ನೆರೆದಿರುವ ಜನರೇ ಸಾಕ್ಷಿಯಾಗಿದ್ದಾರೆ. ಅವರ ನಿವೃತ್ತಿಯ ಜೀವನವು ಸುಖಮಯವಾಗಿರಲೆಂದು ಶುಭ ಹಾರೈಸುತ್ತಾ ಮಾದರಿ ಕ್ಷೇತ್ರವನ್ನ ಬದಲಾಯಿಸಲು ಅಗತ್ಯ ಸಲಹೆ ಸೂಚನೆಗಳನ್ನು ಪಡೆಯುವುದಾಗಿ ಶಾಸಕರು ತಿಳಿಸಿದರು. ವೇದಿಕೆಯಲ್ಲಿ ಕೂಡ್ಲಿಗಿ ಹಿರೇಮಠ ಸಂಸ್ಥಾನದ ಪ್ರಶಾಂತ್ ಸಾಗರ್ ಶಿವಾಚಾರ್ಯ ಸಾನ್ನಿಧ್ಯ ವಹಿಸಿದ್ದರು. ಅಧ್ಯಕ್ಷತೆಯನ್ನ ಎನ್ಟಿ ತಮ್ಮಣ್ಣ ವಹಿಸಿದ್ದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪನಾಯಕ, ಕಾಂಗ್ರೆಸ್ ಹಿರಿಯ ಮುಖಂಡ ಗಾದಿಗನೂರು ಹಾಲಪ್ಪ, ಎಪಿಎಂಸಿ ಅಧ್ಯಕ್ಷ ಕುರಿಹಟ್ಟಿ ಬೋಸಣ್ಣ, ಉಪಾಧ್ಯಕ್ಷ ಮಾಡ್ಲಕನಹಳ್ಳಿ ಮಹದೇವಣ್ಣ, ರಾಜ್ಯ ನೌಕರ ಸಂಘದ ತಾಲೂಕು ಅಧ್ಯಕ್ಷ ಎಸ್ ವೆಂಕಟೇಶ್, ನಿವೃತ್ತಿ ನೌಕರ ಸಂಘದ ಅಧ್ಯಕ್ಷ ತಳವಾರ ಶರಣಪ್ಪ, ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂ ಗುರುಸಿದ್ದನಗೌಡ, ಸಾವ್ಜಿ ರಾಜೇಂದ್ರ ಪ್ರಸಾದ್, ನಾಗಮಣಿ ಜಿಂಕಾಲ್, ಕೆಪಿಸಿಸಿ ಕಾರ್ಯದರ್ಶಿ ಹಿರೇಕುಂಬಳ ಗುಂಟೆ ಟಿ ಉಮೇಶ್, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ ಉದಯ್ ಎಸ್ ಪಿ, ರಜನಿಕಾಂತ್ ಹಿರೇಮಠ, ಸಂಪಾಪು ಕಾಲೇಜಿನ ಸಿದ್ದರಾಮ ಹಿರೇಮಠ, ಡಿಬಿ ಚಿತ್ತಪ್ಪ, ಕೃಷಿ ಅಧಿಕಾರಿ ಬೀರೇಶ್ ಮತ್ತು ಬಿಡಿಸಿಸಿ ಬ್ಯಾಂಕ್ ಕ್ಷೇತ್ರಾಧಿಕಾರಿ ಕನಕಪ್ಪ ಬಡೆಲಡುಕು, ಈಚಲ ಬೊಮ್ಮನಹಳ್ಳಿ ಅಂಜನಪ್ಪ, ವಸತಿ ನಿಲಯದ ಮೇಲ್ವಿಚಾರಕ ಹುಲಗಪ್ಪ, ಉಜ್ಜಿನಿಯ ಹೂಗಾರ ವೆಂಕಟೇಶ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.